ಹಾಯ್, ಹಲೋ, ನಮಸ್ತೆ ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು. Welcome back to our YouTube channel. ನಾನು ನಿಮ್ಮ ಶ್ರೀಕಾಂತ್ ಫ್ರಮ್ Udupi. ಉಡುಪಿಯಲ್ಲಿ ಜನ್ಮಾಷ್ಟಮಿ ಈ ಬಾರಿ ಯಾವಾಗ ಎಂಬುದರ ಬಗ್ಗೆ ಒಂದು ಸಣ್ಣ ಮಾಹಿತಿ. ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ದಕ್ಷಿಣಾಯನ ಭಾದ್ರಪದ ಮಾಸ ಕೃಷ್ಣ ಪಕ್ಷದ ರೋಹಿಣಿ ನಕ್ಷತ್ರದ ದಿನ ಬರುವ ಅಷ್ಟಮಿಯ ತಿಥಿಯಂದು ಆಚರಿಸುತ್ತೇವೆ. ವಿಶ್ವಾವಸು ನಾಮ ಸಂವತ್ಸರದಲ್ಲಿ, ಅಂದರೆ 2025ರಲ್ಲಿ ಎರಡು ಬಾರಿ ಶ್ರೀಕೃಷ್ಣ ಜನ್ಮಾಷ್ಟಮಿಯು ಬಂದಿರುತ್ತದೆ. ಆಗಸ್ಟ್ 16ರಂದು ಚಂದ್ರ ಶ್ರೀಕೃಷ್ಣ ಜನ್ಮಾಷ್ಟಮಿಯು, ನಂತರ ಸೆಪ್ಟೆಂಬರ್ 14ರಂದು ಸೌರ ಶ್ರೀಕೃಷ್ಣ ಜನ್ಮಾಷ್ಟಮಿಯು ಬರುತ್ತದೆ. ಸೌರ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಸೆಪ್ಟೆಂಬರ್ 14ರ ರಾತ್ರಿ ಚಂದ್ರೋದಯ ಸಮಯ 12 ಗಂಟೆ 8 ನಿಮಿಷಕ್ಕೆ ಅರ್ಘ್ಯ ನೀಡುವ ಮೂಲಕ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಶ್ರೀಕೃಷ್ಣ ಮಠದಲ್ಲಿ ಆಚರಿಸಲಾಗುತ್ತದೆ.
ಅಂದು ಶ್ರೀಕೃಷ್ಣನಿಗೆ ಪ್ರಿಯವಾದ ಬಗೆ ಬಗೆಯ ಖಾದ್ಯಗಳನ್ನು ಮಾಡಿ ಸಮರ್ಪಿಸುತ್ತಾರೆ. ಅಷ್ಟಮಿಯ ಮರುದಿನ ಅಂದರೆ ಸೆಪ್ಟೆಂಬರ್ 15ರಂದು Udupi ಶ್ರೀಕೃಷ್ಣ ಮಠದ ನಾಲ್ಕು ಬೀದಿಯಲ್ಲಿ Mosaru Kudike ಆಚರಣೆಯೊಂದಿಗೆ Vitlapindi ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ.
ಈ ಉತ್ಸವವನ್ನು ಕಣ್ತುಂಬಿಕೊಳ್ಳಲು ಜನಸಾಗರವೇ ಹರಿದು ಬರುತ್ತದೆ. ಅಷ್ಟಮಿಯ ವಿಶೇಷ Hulivesha, ವಿಶೇಷ ಸ್ಪರ್ಧೆಗಳು, ಚಿನ್ನದ ರಥದಲ್ಲಿ ಕೃಷ್ಣನ ಮೆರವಣಿಗೆ ನಡೆಯುತ್ತದೆ. ಈ ಶ್ರೀಕೃಷ್ಣ ಲೀಲೋತ್ಸವಕ್ಕೆ ಕೃಷ್ಣನ ಉತ್ಸವ ಮೂರ್ತಿಯ ಬದಲಾಗಿ ಮಣ್ಣಿನ ಮೂರ್ತಿಯನ್ನು ಮಾಡಿ ನಂತರ ಅದನ್ನು ಮಧ್ವ ಸರೋವರದಲ್ಲಿ ವಿಸರ್ಜಿಸಲಾಗುತ್ತದೆ. ವಿಟ್ಲಪಿಂಡಿಯ ಪ್ರಮುಖ ಆಕರ್ಷಣೆಯೇ ಹುಲಿ ಕುಣಿತ. ಲೀಲೋತ್ಸವಕ್ಕೆ ವಿವಿಧ ರೀತಿಯ ವೇಷಭೂಷಣಧಾರಿಗಳು ಬರುತ್ತಾರೆ. ಅದರಲ್ಲೂ Hulivesha, ತ್ರಾಸೆಯ ಶಬ್ದ ಎಲ್ಲರ ಮನಸ್ಸನ್ನು ಸೆಳೆಯುತ್ತದೆ. ಇದಾಗಿತ್ತು ಈ ಬಾರಿ ನಮ್ಮಲ್ಲಿ ನಡೆಯುವಂಥ ಲೀಲೋತ್ಸವದ ಬಗ್ಗೆ ಸಣ್ಣ ಮಾಹಿತಿ. ಎಲ್ಲರೂ ಲೀಲೋತ್ಸವಕ್ಕೆ ಬಂದು ವಿಜೃಂಭಿಸೋಣ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.